ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel, ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡ್ಗಳನ್ನು ಕೊಡ್ತಾ ಇದ್ದೀವಿ. ಈ ಬೇಲದ ಅನ್ನದ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀವಿ. ಇದು ಬಹಳ ಮುಖ್ಯವಾದ ಸೀಸ್ನಲ್ ಹಣ್ಣಾಗಿರ್ತದೆ. ಇದು ಸೇವನೆಗೆ ಬಹಳ ಮುಖ್ಯವಾದುದು. ನಮ್ಮ ದೇಹದಲ್ಲಿ ಅತಿ ಹೆಚ್ಚು ಉಷ್ಣತೆ ಆದಾಗ ಇದನ್ನು ಸೇವನೆ ಮಾಡ್ತಾ ಬಂದರೆ ಇದರಲ್ಲಿ ಅನೇಕ ರೀತಿಯ ತ್ಯಾಜ್ಯಗಳು ಮಾಡ್ತಾರೆ. ಕೆಲವರು ಸಕ್ಕರೆ ಹಾಕಿ ಇದನ್ನು ಪಲ್ಪನ್ನು ಕಲಸಿ ತಿಂತಾರೆ, ಕೆಲವರು ಬೆಲ್ಲ ಹಾಕಿ ತಿಂತಾರೆ, ಕೆಲವರು ಜ್ಯೂಸ್ ಮಾಡ್ಕೊತಾರೆ, ಕೆಲವರು ಯಾವುದೇ ರೀತಿಯಲ್ಲಿ ಇದನ್ನು ನಾವು ಆಯಾ ಒಂದು ಸೀಸನ್ ಬಂದಾಗ ಏನೋ ಇದರಲ್ಲಿರುವಂಥ ಅಂಶ ನಮ್ಮ ದೇಹಕ್ಕೆ ಹೋದಾಗ ನಮಗೆ ಆ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ, ಅನೇಕ ಕಾಯಿಲೆಗಳು ಬರಲ್ಲ. ಈ ಒಂದು ಬೇಲದ ಬೇಲದ ಒಂದು ಮರದಿಂದನೂ ಅಷ್ಟೇ ಎಲೆ, ತೊಗಟೆ ಮತ್ತು ಬೇರಿನ ತೊಗಟೆ ಇವೆಲ್ಲ ರಾಸಾಯನಿಕ ರಸಾಯನಗಳು ತುಂಬಿರ್ತಕ್ಕಂತಹ ಅನೇಕ ಕಾಯಿಲೆಗಳಿಗೆ ಇದು ದಿವ್ಯ ಔಷಧಿ ಆಗ್ತದೆ. ಇದನ್ನು ನಾವು ಪ್ರತಿಯೊಬ್ಬರು ಸೇವನೆ ಮತ್ತು ಅಲ್ಲ ಅಲ್ಲದೇ ಈ ಹಣ್ಣು ಒಡೆದು ಒಳಗಡೆ ಪಲ್ಪನ್ನು ನಾವು ಸೇವನೆ ಮಾಡಿದಾಗ ಈ ಸಿಪ್ಪೆ ಇದೆಯಲ್ಲ ಮೇಲುಗಡೆ, ಆ ಚಿಪ್ಪೆನ ತೇದ್ಬಿಟ್ಟು ಎಳ್ಳೆಣ್ಣೆಯಲ್ಲಿ ಮಿಕ್ಸ್ ಮಾಡಿ ಯಾರಿಗೆ ಈ ಒಂದು ಚರ್ಮ ಬೆಳ್ಳಗಾಗಿರ್ತದೋ ಅಂಥವ್ರಿಗೆ ಇದನ್ನು ಅಪ್ಲೈ ಮಾಡಿದ್ರೆ ಅದು ಕಲರ್ ಚೇಂಜ್, ಪಿಗ್ಮೆಂಟ್ ಚೇಂಜ್ ಆಗಿ ಕಲರನ್ನು ಮಾಮೂಲು ರೀತಿಯಲ್ಲಿ ಬರ್ತದೆ. ಇಷ್ಟು ಶಕ್ತಿ ಇದಕ್ಕಿದೆ. ಇಂಥದನ್ನು ನಾವು ಮರೆತು ನಾವು ಏನೇನೋ ರಾಸಾಯನಿಕ ಭರಿತ ವಸ್ತುವನ್ನು ಸೇವನೆ ಮಾಡಿ ಅನೇಕ ಕಾಲ ತರಿಸ್ಕೊತಾ ಇದ್ದೀವಿ. ಈ ಬೇಲದ ಹಣ್ಣು ಈ ಸೀಸ್ನಲ್ಲು ಪ್ರತಿಯೊಬ್ಬರು ವರ್ಷದಲ್ಲಿ ಇಷ್ಟು ಅಂತ ಸೇವನೆ ಮಾಡೋದ್ರಿಂದ ನಮ್ಗೆ ಅನೇಕ ರೀತಿಯ ಕಾಯಿಲೆಗಳನ್ನು ಬರುವುದಿಲ್ಲ, ತಡೆಗಟ್ಟುವ ಶಕ್ತಿ ಇದಕ್ಕಿದೆ. ಇದು ಒಂದಲ್ಲ ಎರಡಲ್ಲ, ಅನೇಕ ರೀತಿಯ ಕಾಯಿಲೆಗಳು ಅದು ಮುಂದಿನ ಎಪಿಸೋಡಲ್ಲಿ ತಿಳಿಸ್ಕೊಡುತ್ತೇವೆ. ಈ ಅನೇಕ ಕಾಯಿಲೆಗಳನ್ನು ತಡೆಗಟ್ಟುವ ಶಕ್ತಿ ಇದಕ್ಕಿದೆ. ಸ್ನೇಹಿತರೆ, ಇಂತಹ ಪ್ರಕೃತಿ ಸಿಕ್ಕುವಂತಹ ವಸ್ತುಗಳಿಂದ, ಹಣ್ಣುಗಳಿಂದ ನಮ್ಮ ಒಂದು ರೋಗ ನಿರೋಧಕ ಶಕ್ತಿ ಬೆಳೆಸ್ಕೋಬೇಕು ಹೊರತು ಕಡಿಮೆ ಮಾಡ್ಕೋಬಾರ್ದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಎಪಿಸೋಡನ್ನು ಇದರ ಬಗ್ಗೆ ತಿಳಿಸ್ಕೊಳ್ಳೋಣ. ನಮಸ್ಕಾರ.